ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ Thakshashila gurukulaದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನ ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇ ಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇ ಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೀವಿ. ನಿಮಗೆ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನೊಳಗಿರುವಂತವರಿಗೆ ಒಂದು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ ನಲವತ್ತೈದು ವರ್ಷದಿಂದ ಐವತ್ತೈದು ವಯಸ್ಸಿನ ಒಳಗಿರುವಂತವರಿಗೆ ಮೂರು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ ಹತ್ತು ಹನ್ನೆರಡು ವರ್ಷ ಹಿಡಿತು ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ ಒಂದು ವರ್ಷ ಮತ್ತು ಮೂರು ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು ಒಂದು ವರ್ಷದಲ್ಲಿ ಮೂರು ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು ಯೋಗ ಮಾಸ್ಟರ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು ಮೂರು ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನ ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ Thakshashila gurukula ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ Thakshashila gurukula English, Thakshashila gurukula Hindi ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲಿಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ.
ಅದೇ ತರ ಈಶ್ವರನಿಗೂ ಕೂಡ ಮೂರು ಶರೀರಗಳಿದ್ದಾವೆ. ಅವು ಯಾವಂದ್ರೆ, ಹೊರಗೆ ತೋರುವ ಬ್ರಹ್ಮಾಂಡದ ಸ್ವರೂಪ ವಿರಾಡ ರೂಪ ಎನಿಸುವುದು, ಆಮೇಲೆ ಸೂಕ್ಷ್ಮ ರೂಪವು ಹಿರಣ್ಯ ಗರ್ಭವೆನಿಸುವುದು, ಆಮೇಲೆ ಸರ್ವ ಜಗತ್ತುಗಳಿಗೆ ಆಧಾರ ಸ್ವರೂಪವಾದ ಸ್ವಯಂ ಪ್ರಕಾಶ ಸ್ವರಾಟ ಎನಿಸುವಳು. ಇದೇ ಸರ್ವ ಚ ಸರ್ವ ಸ್ನಾನ ಚೈತನ್ಯ ಚಿಚ್ಚಕ್ತಿ ಎನಿಸುವುದು. ಹಂಗೆ ಹೇಗೆ ಈ ಮನುಷ್ಯನಿಗೆ ಮೂರು ಶರೀರಗಳಿದವೋ ಹಾಗೆ ಶಿವನಿಗೂ ಕೂಡ ಮೂರು ಶರೀರಗಳಿದ್ದಾವೆ. ಹೊರಗಡೆ ಕಾಣುವಂಥದ್ದು ಹೊರಗಡೆ ಕಾಣುವಂಥದ್ದು, ಆಮೇಲೆ ಬ್ರಹ್ಮಾಂಡ, ಸ್ಥೂಲ ಬ್ರಹ್ಮಾಂಡ, ಆಮೇಲೆ ವಿರಾಡವೆನಿಸುವುದು ಸೂಕ್ಷ್ಮ ರೂಪದ ಹಿರಣ್ಯ ಗರ್ಭ, ಆಮೇಲೆ ಸರ್ವ ಜಗತ್ತುಗಳಿಗೆ ಆಧಾರ ಸ್ವರೂಪದ ಸ್ವಯಂ ಪ್ರಕಾಶ ಸ್ವರಾಟ. ಇದು ಮೂರು ಶಿವನಿಗೂ ಕೂಡ ಮೂರು ಶರೀರಗಳಿದ್ದಾವೆ. ಈಗ ನಿರ್ಲೇಪಕತ್ವ, ನಿರ್ಲೇಪಕತ್ವ ಅಂದ್ರೆ ಬಯಲು ಬ್ರಹ್ಮಾಂಡದ ಒಳವರೆಗೆ ತುಂಬಿಕೊಂಡು, ಬಯಲು ಮತ್ತು ಬ್ರಹ್ಮಾಂಡ ಒಳವರೆಗೆ ತುಂಬಿಕೊಂಡು ನಿರ್ಲೇಪವಾಗಿರುವಂತೆ ಚಿಚ್ಚಕ್ತಿಯು ನಿರಾಕಾರ ಶುದ್ಧ ಅರಿವು. ಚಿಚ್ಚಕ್ತಿ ಅಂದ್ರೆ ಏನು? ನಿರಾಕಾರ ಶುದ್ಧ ಅರಿವು. ಅನೇಕ ಬ್ರಹ್ಮಾಂಡಗಳಲ್ಲಿ ವ್ಯಾಪಕವಾಗಿ ಬ್ರಹ್ಮಾಂಡದ ವಿಕಾರಣಗಳನ್ನ ಹೊಂದದೆ, ವಿಕಾರವನ್ನು ಹೊಂದದೆ ನಿರ್ಲೇಪವಾಗಿರುವುದರಿಂದ ಚಿದ್ಬಯಲೆನಿಸುವಳು. ಹಾಲು ಮೊಸರಾದಂತೆ ಶಕ್ತಿಯು ಜಗವಾದದ್ದು ವಿಕಾರ ರೂಪ ಪರಿಣಾಮವಲ್ಲ. ನೀರೇ ತೆರೆಗಳು, ಬಂಗಾರವೇ ದಾಗಿನೆಗಳು ಆದಂತೆ ದೇವಿಯು ಜಗದ್ರೂಪಳಾಗಿದ್ದು ಅವಿಕಾರ ರೂಪ ಪರಿಣಾಮವು. ಶೇಖ್ ಮೊಹಮ್ಮದನು ತನ್ನ ಕಲ್ಪನೆಯಿಂದ ಅನೇಕ ಸೃಷ್ಟಿ ರೂಪವಾಗಿ ಪರಿಣಮಿಸಿದರು. ತಾನು ಕೆಡದಂತೆ ಶಕ್ತಿಯು ತನ್ನ ಕಲ್ಪನಾ ಮಾತ್ರೆಯಿಂದ ಅನೇಕ ರೂಪವುಳ್ಳವಳಾಗಿ ಪರಿಣಮಿಸಿದರು. ವಿಕಾರಿಯಲ್ಲ, ಜೇಡರ ಉಳದಂತೆ ತನ್ನಲ್ಲಿಯೇ ಲೀನವಾಗಿದ್ದು ಜಗತ್ತನ್ನ ಪ್ರಕಟ ಮಾಡಿ ಪುನಃ ತನ್ನಲ್ಲಿಯೇ ಲೀನ ಮಾಡಿಕೊಂಡು ಬ್ರಹ್ಮ ಭಿನ್ನಳಾಗಿರುವಳು. ಈಗ ನೋಡಿ, ಶಕ್ತಿ ಜೇಡ್ರ ಹುಳ ನೋಡ್ತೀರ, ಆ ಜೇಡ್ರ ಹುಳ ಏನ್ ಮಾಡುತ್ತೆ? ತಾನೇ ಜೇಡ್ ಕಟ್ಟುತ್ತೆ. ಜೇಡ್ ಕಟ್ಟಿ ಜೇಡ್ ಕಟ್ಟಿ ಜೇಡ್ ಕಟ್ಟಿ ಅದರಲ್ಲಿ ಅದು ಸಾಯುತ್ತೆ. ಹಾಗೆ ಹಾಗೆ ಈ ಜ ಜಗನ್ಮಾತೆ ಈ ಸೃಷ್ಟಿ ಎಲ್ಲ ರಚನೆ ಮಾಡಿ ಎಲ್ಲ ತಾನೇ ಆಗಿ ಕೊನೆಗೆ ಮತ್ತೆ ಪ್ರಳಯ ಕಾಲದಲ್ಲಿ ಬ್ರಹ್ಮನಲ್ಲಿ ಐಕ್ಯವಾಗ್ತಾಳೆ. ಕೊನೆ ಕೊನೆಯ ಕಾಲದಲ್ಲಿ ಬ್ರಹ್ಮದಲ್ಲಿ ಐಕ್ಯ ಆಗ್ತಾಳೆ. ಅಂದ್ರೆ ಶಕ್ತಿ ಬೇರೆ ಬ್ರಹ್ಮ ಬೇರೆ ಆಗೋದಿಲ್ಲ, ಎರಡು ಒಂದೇ ಆಗೋದೆ. ಅದಕ್ಕೆ ನಿರ್ಲೇಪಕತ್ವ, ನಿರ್ಲೇಪಕತ್ವ ಅಂದ್ರೆ ಭೇದ ಮಾಡದೇ ಇರುವಂತದ್ದು. ಇದನ್ನ ಸಾಧಕರು ಜ್ಞಾನಿಗಳು ಸರಿಯಾಗಿ ತಿಳ್ಕೋಬೇಕು. ಈಗ ರಾಜೇಶ್ವರಿ ಅಂತದ್ದು ದೇವಿಗೆ ಕರಿತಾರೆ. ರಾಜೆ ಅಂದರೆ ಶ್ರೇಷ್ಠ, ಶ್ರೇಷ್ಠ ಒಡೆಯ ಅಂತ ಅರ್ಥ. ಅನೇಕ ಬ್ರಹ್ಮಾಂಡಗಳ ಉತ್ಪತ್ತಿ ಸ್ಥಿತಿ ಲಯಕರ್ತರಾದ, ಅನೇಕ ಬ್ರಹ್ಮಾಂಡಗಳ ಉತ್ಪತ್ತಿ ಸ್ಥಿತಿ ಲಯಕರ್ತರಾದ ತ್ರಿಮೂರ್ತಿಗಳಿಗೂ ಸರ್ವ ರಾಜರಿಗೂ ಸರ್ವರಿಗೂ ಒಡೆಯಳಾಗಿರುವುದರಿಂದ ಕಾರಣ ಶಕ್ತಿಗೆ ರಾಜರಾಜೇಶ್ವರಿ ಎಂಬ ನಾಮ ಇದೆ. ಅಂದ್ರೆ ಫಲ ಫಲ ಅಪೇಕ್ಷೆ ಇಲ್ಲದೆ ತಿಳಿಸಿಕೊಳ್ಳುವ ತಿಳಿಯುವ ಸರ್ವ ವಸ್ತುಗಳನ್ನ ನಿರ್ವಿಕಾರವಾಗಿ ಬೆಳೆ ಬೆಳಗುವ ಸ್ವಯಂ ಪ್ರಕಾಶ ಅರಿವೇ ಅದು ರಾಜರಾಜೇಶ್ವರಿ ಆಗಿದ್ದಾಳೆ. ಈಗ ಬ್ರಹ್ಮ ಅಂದ್ರೆ ಏನು, ವಿಷ್ಣು ಅಂದ್ರೆ ಏನು, ಶಿವ ಅಂದ್ರೆ ಏನು ತಿಳ್ಕೊಳ್ಳುವ. ಬ್ರಹ್ಮ ಬ್ರಹ್ಮ ಅಂದ್ರೆ ಒಳಗು ಮತ್ತು ಹೊರಗು ರಜೋಗುಣ ಉಳ್ಳವನು, ಸೃಷ್ಟಿಗೆ ಉತ್ಪತ್ತಿಗೆ ಕರ್ತನು ಬ್ರಹ್ಮ. ಬ್ರಹ್ಮ ಸೃಷ್ಟಿಗೆ ಉತ್ಪತ್ತಿಗೆ ಕರ್ತ, ಅವನಿಗೆ ಒಳಗು ಮತ್ತು ಹೊರಗು ರಜೋಗುಣ ಇದೆ. ಆಮೇಲೆ ವಿಷ್ಣು, ವಿಷ್ಣು ಒಳಗು ತಮೋಗುಣ, ಹೊರಗೆ ಸತ್ವಗುಣ. ಒಳಗೆ ತಮೋಗುಣ ಇಟ್ಕೊಂಡು ಹೊರಗಡೆಗೆ ಸತ್ವಗುಣವನ್ನು ತೋರಿಸ್ತಾನೆ. ಅವನು ಸೃಷ್ಟಿ ಉತ್ಪತ್ತಿಗೆ ಕರ್ತನು ಯಾರು? ವಿಷ್ಣು. ಅದೇ ರೀತಿ ರುದ್ರ, ರುದ್ರ ಒಳಗೆ ಸತ್ವ ಹೊರಗೆ ತಮೋಗುಣವುಳ್ಳವನು. ಒಳಗೆ ಸತ್ವ ಹೊರಗೆ ತಮೋಗುಣವುಳ್ಳವನು, ಸೃಷ್ಟಿಯ ಉತ್ಪತ್ತಿ ಸ್ಥಿತಿ ಮತ್ತು ಲಯಗೆ ಕರ್ತ ರುದ್ರ. ಈಗ ದೇವಿಯ ದರ್ಶನ. ಮಹಾಬಯಲು ಮನೆಗಳು ತಯಾರಾದ ನಂತರ, ಮಹಾಬಯಲು ಮೊದಲೆಲ್ಲ ಬಯಲಿತ್ತು, ಮೊದಲು ಏನೂ ಇರಲಿಲ್ಲ, ಎಲ್ಲ ಬಯಲಿತ್ತು. ಮಹಾಬಯಲು ಮನೆಗಳು ಮನೆಗಳು ತಯಾರಾದ ನಂತರ ಮನೆಯೊಳಗಿನ ಬಯಲು ಎನಿಸುವಂತೆ ಮನೆಯೊಳಗಿನ ಬಯಲು ಎನಿಸುವಂತೆ ದೇವಿಯು ಸೃಷ್ಟಿಯ ರಚಿಸಿದ ನಂತರ ಸರ್ವರ ಹೃದಯದಲ್ಲಿ ಆತ್ಮರೂಪದಿಂದ ಪ್ರವೇಶಿಸುವಳು. ಬ್ರಹ್ಮವು ನಮ್ಮೆಲ್ಲರ ಆತ್ಮವ ಬ್ರಹ್ಮವು ನಮ್ಮೆಲ್ಲರ ಆತ್ಮವಾಗಿರುವುದೆಂದು ಅನೇಕ ಶ್ರುತಿಗಳ ಸಾರುತ್ತಿರುವವು. ಹೀಗಿದ್ದರೂ ತ್ರಿಮೂರ್ತಿಗಳು ತಮ್ಮ ಅಂತರಂಗದಲ್ಲಿರುವ ದೇವಿಯ ಅಂದ್ರೆ ಅರಿವಿನ ಸ್ವರೂಪವನ್ನು ತಿಳಿಯದೆ, ಅಂದ್ರೆ ತಮ್ಮ ಸ್ವರೂಪವನ್ನು ಮರೆತು ಹೊರಗೆ ಹುಡುಕುತ್ತಿರುವರು. ಬಹಿರ್ಮುಖರಾದವರಿಗೆ ತಮ್ಮ ಮೂಲ ಸ್ವರೂಪ ತಿಳಿಯದು, ಅಂತರ್ಮುಖವಾದವರಿಗೆ ಮಾತ್ರ ತೋರಬಹುದು. ಅಂದ್ರೆ ಮಹಾಬಯಲಿತ್ತು ಮೊದಲು, ಆಮೇಲೆ ಅನೇಕ ಮನೆಗಳು ತಯಾರಾದ ನಂತರ ಆ ಮಹಾಬಯಲು ಎಲ್ಲರ ಹೃದಯದಲ್ಲಿ ಎಲ್ಲರ ಹೃದಯದಲ್ಲಿ ಅದು ಆತ್ಮವಾಗಿ ಬಂದು ಸೇರ್ಕಂತು. ಆ ಹಾಗೆ ಆ ಭಗವಂತ, ಆ ಪರಬ್ರಹ್ಮ ಹೊರಗಡೆ ನಾವು ಹುಡುಕ್ತಾ ಇದ್ದೀವಿ, ಆದ್ರೆ ಅದು ಹೊರಗಡೆ ಇಲ್ಲ, ನಮ್ಮೊಳಗಿದೆ ಇದೆ ಎಂಬುದನ್ನು ಸ್ಪಷ್ಟವಾಗಿ ಹೇಳ್ತಾ ಇದೆ. ಈಗ ನೋಡಿ, ನಭೋವಚನ ಶರೀರ ಮಹಾವಾಕ್ಯ ಅಂದ್ರೆ ಶ್ರುತಿಯ ಮಹಾವಾಕ್ಯಗಳು ಮೊದಲು ದೇವರ ಕಾಣುವ ಸ್ಥಾನವನ್ನ, ನಂತರ ದೇವರ ಸ್ವರೂಪವನ್ನು ತಿಳಿಯುವ ಶ್ರುತಿ ವ್ಯಾಖ್ಯ. ಶ್ರುತಿ ವ್ಯಾಖ್ಯಗಳು ಏನ್ ಹೇಳ್ತಾವಂದ್ರೆ, ಮೊದಲು ದೇವರ ಕಾಣುವ ಸ್ಥಾನವನ್ನ, ನಂತರ ದೇವರ ಸ್ವರೂಪವನ್ನ, ದೇವರನ್ನ ಹೇಗೆ ಕಾಣಬೇಕು, ಅವರು ಯಾಲ್ ಎಲ್ಲಿ ಇರ್ತಾರೆ ಅವರ ಸ್ಥಾನವನ್ನ, ದೇವರು ಎಲ್ಲಿದ್ದಾನೆ ಅವನ ಸ್ಥಾನವನ್ನ, ನಂತರ ದೇವರ ಸ್ವರೂಪ ಅವನು ಯಾವ ರೀತಿ ಯಾವ ಸ್ವರೂಪದಲ್ಲಿದ್ದಾನೆ ತಿಳಿ ಎಂಬುದು ಶ್ರುತಿಯ ವಾಕ್ಯ. ಈಗ ತಪ ಚಿತ್ತ ಏಕಾಗ್ರತೆಯಿಂದ ದೇವರ ಶಕ್ತಿಯ ಸ್ವರೂಪ ತಿಳಿಯುವ ಸಾಧನ. ಈಗ ತಪಸ್ಸು ಚಿತ್ತದ ಏಕಾಗ್ರತೆಯಿಂದ ದೇವರನ್ನ ಅಥವಾ ಶಕ್ತಿಯ ಸ್ವರೂಪವನ್ನ ತಿಳಿಯಕ ಸಾಧ್ಯ ಇದೆ ಅಂತ ಹೇಳೋದು. ದೇವಿ ಕಾಣಿಗೆ ಕಾಂಬಡೆ ರೂಪಳಲ್ಲ, ದೇವಿಯು ಕಣ್ಗೆ ಕಾಂಬಡೆ ರೂಪಳಲ್ಲ, ಕೈಗೆ ಸಿಲ್ಕೋಡೆ ದೇಹಿಯಲ್ಲ, ಕಬ್ಬಿನಲ್ಲಿ ಸಕ್ಕರೆಯು, ಹಾಲಿನಲ್ಲಿ ತುಪ್ಪವು ಸರ್ವತ್ರ ವ್ಯಾಪಕವಿದ್ದರೂ ಕ್ರಿಯೆಯ ಹೊರತು ಕಣ್ಣಿಗೆ ಕಾಣದಂತೆ. ಅಂದ್ರೆ ಈಗ ಹಾಲಿನಲ್ಲಿ ತುಪ್ಪ ಇದೆ, ಹಾಲಿನಲ್ಲಿ ಹಿಂಗ್ ನೋಡ್ತಾ ತುಪ್ಪ ಸಿಗುತ್ತಾ? ತುಪ್ಪ ಸಿಗೋದಿಲ್ಲ. ಹಾಲನ್ನ ಮೊಸರು ಮಾಡಬೇಕು, ಹಾಲನ್ನ ಎಪ್ಪು ಕೊಟ್ಟು ಮೊಸರು ಮಾಡಬೇಕು, ಅದನ್ನ ಕಡಿಬೇಕು, ಕಡಿದು ಬಿಟ್ಟು ಅದನ್ನ ತುಪ್ಪ ಬೆಣ್ಣೆಯನ್ನ ತೆಗಿಬೇಕು, ಬೆಣ್ಣೆಯನ್ನ ಕರಗಿಸ್ಬೇಕು, ಆಮೇಲೆ ತುಪ್ಪ ಸಿಗುತ್ತೆ. ಹಾಗೆ ಆ ಬ್ರಹ್ಮಾಂಡ ವ್ಯಾಪಕವಾಗಿದ್ದರೂ ಭಕ್ತಿಯ ಹೊರತು ಅರಿದರೆ ಸಿಕ್ಕಬಹುದೇ? ಅಂದ್ರೆ ಕಣ್ಣಿಗೆ ಕಾಣಂತೆ ದೇವಿ ಬ್ರಹ್ಮಾಂಡದಲ್ಲಿ ವ್ಯಾಪಕವಾಗಿದ್ರೂ ಕೂಡ ಭಕ್ತಿ ರೂಪ ಕ್ರಿಯೆ ಹೊರತು ಯಾರಿಗೂ ಸಿಗೋದಿಲ್ಲ. ಭಕ್ತಿ ಇಲ್ಲದೆ ಇದ್ರೆ ಸಿಗೋಳಲ್ಲ. ಸೂರ್ಯನ ಸರ್ವತ್ರವಿದ್ದರೂ ಸೂರ್ಯಕಾಂತದಲ್ಲಿ ವಿಶೇಷವಾಗಿ ಪ್ರಕಟವಾಗುವಂತೆ ದೇವಿಯು ಸರ್ವತ್ರವಿದ್ದರೂ ಭಕ್ತರ ಹೃದಯದಲ್ಲಿ ವಿಶೇಷವಾಗಿ ತೋರುವಳು. ತಿಲಾ ಮಧ್ಯೆ ಯಥಾ ತೈಲಂ, ಕ್ಷೀರಾ ಮಧ್ಯೆ ಯಥಾಘೃತಂ, ಪುಷ್ಪ ಮಧ್ಯೆ ಯಥಾ ಗಂಗೋಭಾವ ಮಧ್ಯೆ ಶಿವಮಲಿನ ಹಾಗೂ ಚಂಚಲ ನೀರಿನಲ್ಲಿ ತನ್ನ ಪ್ರತಿ ಪ್ರತಿಬಿಂಬ ಸ್ಪಷ್ಟ ತೋರದೆ ನಿರ್ಮಲ ನೀರಿನಲ್ಲಿ ತೋರುವಂತೆ ಅಶುದ್ಧ ಭಾವದಲ್ಲಿ ದೇವರು ತೋರದೆ ಶುದ್ಧ ಭಾವ ಅಂದರೆ ನಿರ್ಮಲ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ತೋರುವುದು. ಈಗ ಹೊಲಸು ನೀರು ನಿಂತ್ಕೊಂಡಿದೆ, ಆ ಹೊಲಸು ನೀರಿನಲ್ಲಿ ಹೋಗಿ ನಿಮ್ಮ ಮುಖ ನೋಡಿದ್ರೆ ಕಾಣುತ್ತಾ? ಕಾಣೋದಿಲ್ಲ. ಯಾವ್ದಾದ್ರು ಒಂದು ಬಾವಿ, ಯಾವ್ದಾದ್ರು ಕೆರೆ, ಅದು ಏನು ಗಾಳಿ ಇಲ್ಲದೆ ಹಾಗೆ ನಿಂತಿರಬೇಕು ಶಾಂತವಾಗಿ. ಅದರಲ್ಲಿ ಹೋಗಿ ಮುಖವನ್ನ ಈಗ ಅಣಕಿ ನೋಡಿ, ನಿಮ್ಮ ಮುಖ ಕಾಣುತ್ತೆ, ಸ್ಪಷ್ಟವಾಗಿ ಕಾಣುತ್ತೆ. ಯಾವುದೇ ಸರೋವರ, ಯಾವುದೇ ಬಾವಿ, ಯಾವುದೇ ಕೆರೆಯಲ್ಲಿ ಅಥವಾ ಒಂದು ಕೊಡದಲ್ಲಿಯೂ ಕೂಡ ಶಾಂತವಾಗಿರುವ ಕೊಡದಲ್ಲಿ ಮುಖ ನೋಡಿ ಸ್ಪಷ್ಟವಾಗಿ ಕಾಣುತ್ತೆ. ಹಂಗೆ ಅಶುದ್ಧವಲ್ಲದಲ್ಲಿ, ಅಶುದ್ಧ ಇಲ್ಲ ಅಂದ್ರೆ ಅಲ್ಲಿ ಮಾತ್ರ ಕಾಣುತ್ತೆ, ಅಶುದ್ಧದಲ್ಲಿ ಕಾಣೋದಿಲ್ಲ ಅಂತ ಇದರ ಅರ್ಥ. ಶುದ್ಧ ಭಾವದಲ್ಲಿರುವ ಬ್ರಹ್ಮ ಅಂದ್ರೆ ದೇವರು ಜಾಗೃತ, ಸ್ವಪ್ನ, ಸುಷುಪ್ತಾದಿ ಪ್ರಪಂಚದ ಯತ್ ಪ್ರಕಾಶತೆ ತದ್ಭೃಶ್ಯತೆ ಏನ ಸರ್ವಮಿದಂ ತದ್ಬೃಹತ್ ಎಂಬ ಶ್ರುತಿಯಂತೆ ಜಾಗರಣಾದಿ ಅವಸ್ಥೆಗಳು ಅವುಗಳಿಂದ ಸರ್ವ ವ್ಯವಹಾರವು ಯಾವುದರಿಂದ ತಿಳಿಯಲ್ಪಡುತ್ತೆಯೋ ಆ ನಿರ್ದಿಷ್ಟ ಅರಿವೇ ಬ್ರಹ್ಮ. ಅದೇ ಸರ್ವ ಶರೀರಗಳಲ್ಲಿ ಆತ್ಮವಾಗಿರುವುದು, ಅರಿಯುವಾತ ಆತ್ಮವೇ ಬ್ರಹ್ಮ. ಸ್ವಾತ್ಮ ಬ್ರಹ್ಮ ಇತಿ ಸರ್ವ ವೇದಾಂತಾನಾಂ ಸುನಿಶ್ಚಿತಾರ್ಥ. ನಮ್ಮ ಆತ್ಮವೇ ಬ್ರಹ್ಮವೆಂದು ಸರ್ವ ಶ್ರುತಿಗಳು ನಿಶ್ಚಯವಾದ ಅಭಿಪ್ರಾಯವು. ಅಂದ್ರೆ ಬ್ರಹ್ಮ ಯಾವುದು ಇಲ್ಲಿ ನಮ್ಮಲ್ಲಿ ಒಳಗಿರುವಂತದ್ದು, ನಮ್ಮೊಳಗಿರುವಂತ ಆತ್ಮವೇ ಬ್ರಹ್ಮ ಅಂತಂದು ಎಲ್ಲಾ ಶ್ರುತಿಗಳು ಸಾರ್ತವೆ. ಈಗ ನೋಡಿ, ದೇಹದಲ್ಲಿರುವಂತಹ ಆತ್ಮ, ದೇಹದಲ್ಲಿ ಹೇಗಿದೆ ಆತ್ಮ ಅಂದ್ರೆ ತೊಟೆ, ಜುಬ್ಬರ, ಪರಟೆಗಳು. ತೊಟೆ ಅಂದ್ರೆ ನೋಡಿ, ಈಗ ತೆಂಗಿನಕಾಯಿ ಇದೆ, ಆ ತೆಂಗಿನಕಾಯಿ ಒಳಗಡೆ ಆ ಅದನ್ನ ಮೇಲೆ ಸಿಪ್ಪೆ ತೆಗೆದು ಕಾಯಿ ಒಡೆದಾಗ ಒಳಗಡೆ ಸಿಗುತ್ತೆ ತಿರುಳು. ಹಾಗೆ ಜುಬ್ರ ಎಲ್ಲ ಕಿತ್ತಾಗ ಒಳಗಡೆ ತಿರುಳು ಸಿಗುತ್ತೆ. ಹಾಗೆ ಈ ಶರೀರದ ಒಳಗಡೆ ಆತ್ಮ ಹಂಗಿದೆ. ಆಮೇಲೆ ಜುಬ್ಬರ ಪರಟೆಗಳು, ಈಗ ಅಕ್ಕಿ ಇದೆ, ಅಕ್ಕಿ ಮೇಲೆ ಏನಿದೆ ಅದ್ರ ಮೇಲೆ ಒಂದು ಕವರ್ ಇರುತ್ತೆ, ಆ ಕವರ್ ತೆಗೆದಾಗ ಅಕ್ಕಿ ಹೊರಗೆ ಬರುತ್ತೆ. ಹಾಗೆ ಅದನ್ನ ತೆಗೆದಾಗ ಒಳಗಡೆ ಆತ್ಮ ಸಿಗುತ್ತೆ. ಅಂದ್ರೆ ಜುಬ್ಬರ ಪರಟೆ ಒಳಗಿರುವ ಕೊಬ್ಬರಿಯಂತೆ ಗೊಳಲಿ ತವಡು, ತೌಡು ಅಂತ ಕರಿತೀವಿ. ಅಕ್ಕಿ ಮೇಲಿರುವುದು ತೌಡು ಅಂತ ಅದನ್ನ ತೆಗೆದಾಗ ತಿಳಿ ತಿಳಿಯುವುದು ಅವಾಗ ತಿಳಿಯುತ್ತೆ. ಅಕ್ಕಿಯಂತೆ ಸ್ಥೂಲ ಸೂಕ್ಷ್ಮ ಕಾರಣವೆಂಬ ಸ್ಥೂಲ ಸೂಕ್ಷ್ಮ ಕಾರಣವೆಂಬ ಮೂರು ಶರೀರದಲ್ಲಿ ಒಣಗಿದ್ದು ಅದನ್ನು ಅವುಗಳ ವ್ಯವಹಾರವನ್ನ ನಿರ್ವಿಕಾರವಾಗಿ ಅರಿವ ಅರಿವೇ ಮನುಷ್ಯನ ಅಥವಾ ಜೀವನ ಕರೆ ಸ್ವರೂಪವು. ಇದು ಸಚ್ಚಿದಾನಂದ ಸ್ವರೂಪಗಳದ್ದು. ಇದೇ ಆತ್ಮ ಚಿಚ್ಚಕ್ತಿ ಬ್ರಹ್ಮವೆನಿಸುವುದು. ಇದನ್ನ ಸ್ಫಟಿಕ ಮಿಂಚು ಬೆಳದಿಂಗಳ ಪ್ರಕಾಶದಿಂದ ಭಾವಿಸಿ ಫೋಟೋದಲ್ಲಿರುವ ದೇವಿ ಮೂರ್ತಿಯನ್ನ ಹೃದಯದಲ್ಲಿ ಮನಸ್ಸಿನಲ್ಲಿ ಸ್ಥಿರಪಡಿಸಿ ಭಕ್ತಿಯಿಂದ ಭಜಿಸಿದರೆ ಅದೇ ಬಹುಕಾಲಕ್ಕೆ ಸಾಕಾರ ಮೂರ್ತಿಯಾಗಿ ಹೊರಗೆ ತೋರುವುದು. ಜ್ಯೋತಿಯ ವಸ್ತು ಪ್ರಕಾಶ ಮೂಡುವಂತೆ ಜ್ಞಾನವು ನಾಮರೂಪ ವಸ್ತುಗಳ ತಿಳುವಳಿಕೆಗೆ ಕಾರಣವಾದ್ದರಿಂದ ಜ್ಞಾನವು ಜ್ಯೋತಿ ಎಂದು ಲಾಕ್ಷಣಿಕವಾಗಿ ಹೇಳಲ್ಪಟ್ಟಿದೆ. ಅದರ ಯಥಾರ್ಥ ತಿಳಿದವರು ಜ್ಯೋತಿಯಂತೆ ಭಾವಿಸಿ ಆರಾಧಿಸ್ತಾರೆ. ಅದನ್ನು ಸತ್ಯವನ್ನು ತಿಳಿದವರು ಜ್ಯೋತಿ ಅಂತ ತಿಳಿದು ಆರಾಧಿಸಿ. ಈಗ ನಾವು ಜ್ಯೋತಿರ್ಲಿಂಗಗಳು ಅಂತ ಹೋಗ್ತೀವಿ. ಜ್ಯೋತಿರ್ಲಿಂಗಗಳಂದ್ರೆ ಏನು? ಶಿವನ ಒಂದು ಜ್ಯೋತಿ, ಅಲ್ಲಿ ಶಕ್ತಿ, ಅದನ್ನೇ ನಾವು ದರ್ಶನ ಮಾಡ್ಕೊಳಕ್ ಹೋಗುವಂಥದ್ದು. ಈಗ ನಿಷ್ಠೆ, ಮನಸ್ಸಿನಲ್ಲಿ ದೃಢತ್ವ, ಮನಸ್ಸಿನಲ್ಲಿ ದೃಢತ್ವ ಕೊನೆಯ ಸ್ಥಿತಿ. ಎಷ್ಟೇ ಕಷ್ಟಗಳು ಒದಗಿದರು, ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ದೇವರ ದರ್ಶನ ಮಾಡಿಕೊಳ್ಳದೆ ಬಿಡಲಿಕ್ಕಿಲ್ಲ ಎಂಬ ನಿಷ್ಠೆಯುಳ್ಳವರಿಗೆ ಮಾತ್ರ ದೇವರ ದರ್ಶನ ಆಗತ್ತೆ ಅಂತ ಆಕಾಂಕ್ಷೆಗೆ ಇಷ್ಟ ತೀವ್ರವಾದಾಗೆ ದೇವರು ಕಾಣುವಂಥದ್ದು. ಯಾವಾಗ ದೇವರು ಕಾಣ್ತಾನೆ ಅಂದ್ರೆ ಇಷ್ಟು ವೈರಾಗ್ಯ ಇರ್ಬೇಕು ಅವನಲ್ಲಿ. ನಾನ್ ದೇವರ ದರ್ಶನ ಮಾಡಿಕೊಂಡೇ ಮಾಡ್ಕೊಂತೀನಿ, ಅವನ್ ದರ್ಶನ ಆಗ್ಲಿಲ್ಲ ಅಂದ್ರೆ ನಾನ್ ಸಾಯಕ್ಕೂ ರೆಡಿ ಇದ್ದೀನಿ ಅಂದ್ರೆ ಭಗವಂತ ಸಿಗ್ತಾನೆ. ಇನ್ನೊಂದು ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು, ಅದೇಗೆಂದ್ರೆ ಒಬ್ಬ ವ್ಯಕ್ತಿಯನ್ನ ನೀರಿನೊಳಗೆ ಹಮಿಕಿದಾಗ ಆ ಯಾವಾಗ ಇವ್ನು ನಾನು ಯಾವ ಯಾವಾಗ ನಾನು ಉಸಿರು ತಗೊಂತೀನಿ ಆ ಸ್ಥಿತಿ ಬರಬೇಕು ಭಗವಂತನ ಭಗವಂತನ ದರ್ಶನಕ್ಕೆ ಒಂದೇದು. ಆಮೇಲೆ ಈಗ ಈಗ ಹ್ಮ್ ಮಗು ಕರು ಈಗ ಹಾಲು ಕರಿಬೇಕಂದ್ರೆ ಕರುವಿನ ದೂರ ಕಟ್ಟಿರ್ತಾರೆ, ಆಮೇಲೆ ಹಾಲು ಕರೀತಾರೆ. ಯಾವಾಗ ಬಿಟ್ಟ ತಕ್ಷಣ ಚಂಗ್ ಅಂತಂದು ಎಗರಿ ತಾಯಿ ಹತ್ರ ಬರುತ್ತೆ. ಆ ಆ ರೀತಿ ಪ್ರೀತಿ, ತಾಯಿ ಮೇಲೆ ಪ್ರೀತಿ ಇರ್ಬೇಕು. ಅಂದ್ರೆ ಮಗುವಿನ ಮೇಲೆ ತಾಯಿಯ ಪ್ರೀತಿ, ಆಮೇಲೆ ಹಸು ಮಗುವಿನ ಪ್ರೀತಿ, ಅನ್ ಅವೆಲ್ಲ ಪ್ರೀತಿ ಒಂದಾದಾಗ ಯಾವ ರೀತಿ ಪ್ರೀತಿ ಇರ್ತೋ ಅಂತ ಪ್ರೀತಿ ಭಗವಂತನಲ್ಲಿ ಬಂದಾಗ ಅವ ಅಂತ ಸಂದರ್ಭದಲ್ಲಿ ಮಾತ್ರ ಭಗವಂತನನ್ನ ನೀವು ದರ್ಶನ ಮಾಡ್ಕೊಳಕ್ ಸಾಧ್ಯ. ಹಂಗೆ ನಿಮ್ ಕಣ್ಣಲ್ಲಿ ನೀರ್ ಬರ್ತಿರಬೇಕು. ಭಗವಂತನ ನಾಮ ಸ್ಮರಣೆ ಮಾಡ್ತಾ ಇದ್ರೆ, ಭಗವಂತನ ನೆನ್ಸಾದ್ರೆ ನಿಮ್ಮ ಕಣ್ಣಲ್ಲಿ ನೀರ್ ಹರಿತಿರಬೇಕು. ಆವಾಗ ನಿಮ್ಗೆ ಭಗವಂತನ ದರ್ಶನಕ್ಕೆ ನೀವು ಯೋಗ್ಯ ಆಗಿದ್ದೀರಾ ಅಂತಂದು ನೀವು ತಿಳ್ಕೊಬೇಕಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.